ಬನ್ನಿ, ವಿಜ್ಞಾನ ಲೋಕಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಜಠರ ಮತ್ತು ಸಣ್ಣ ಕರುಳಿನಲ್ಲಿ ಆಹಾರ ಪದಾರ್ಥಗಳ ಪಚನಕ್ರಿಯೆ ಹೇಗಾಗತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರು MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜಠರ, ಈ ಜಠರದ ಒಳಗಡೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಹೊಂದಿರುತ್ತೆ, ಪೆಪ್ಸಿನ್ ಕಿಣ್ವಗಳನ್ನು ಹೊಂದಿರುತ್ತೆ, ಜೊತೆಗೆ ಲೋಳೆಯನ್ನು ಸ್ರವಿಸುವಂಥ ಕೆಲಸ ಮಾಡುತ್ತೆ. ಈ ಹೈಡ್ರೋಕ್ಲೋರಿಕ್ ಆಮ್ಲವು ಕಿಣ್ವಗಳ ಚಟುವಟಿಕೆಗೆ ಸಹಾಯಕವಾಗಿದೆ. ಹೇಗಪ್ಪ ಅಂದರೆ ಆಮ್ಲೀಯ ಮಾಧ್ಯಮವನ್ನು ಒದಗಿಸ್ತದೆ. ಪೆಪ್ಸಿನ್ ಕಿಣ್ವವು, ಈ ಕಿಣ್ವವು ಪ್ರೋಟೀನನ್ನು ಜೀರ್ಣಿಸಿಕೊಳ್ಳಲು ಸಹಾಯಕವಾಗಿದೆ. ನೋಡಿ ಇಲ್ಲಿ ಪೆಪ್ಸಿನ್ ಕಿಣ್ವವು ಪ್ರೋಟೀನನ್ನು ಜೀರ್ಣಿಸಿಕೊಳ್ಳಲು ಸಹಾಯಕವಾಗಿದೆ. ಹಾಗೆ ಇದು ಸಣ್ಣ ಕರುಳಿನಲ್ಲಿ ಮೇದೋಜೀರಕ ರಸ ಮತ್ತು ಪಿತ್ತರಸವನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಮೇದೋಜೀರಕ ರಸ ಮತ್ತು ಪಿತ್ತರಸವನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ಮೇದೋಜೀರಕ ರಸ ಮತ್ತು ಪಿತ್ತರಸವನ್ನು ಕಾರ್ಯಗಳನ್ನು ನೋಡೋಣ. ಇಲ್ಲಿ ತಾವು ಗಮನಿಸ್ತಾ ಇದ್ದೀರಾ, ಪಿತ್ತರಸವು ಆಹಾರವನ್ನು ಕ್ಷಾರೀಯಗೊಳಿಸುತ್ತದೆ. ಹಾಗಂದ್ರೆ ಏನು? ನಮ್ಮ ಒಂದು ಹೈಡ್ರೋಕ್ಲೋರಿಕ್ ಆಮ್ಲವು ಆಮ್ಲೀಯ ಪ್ರಮಾಣ ಆಗಿರ್ತದಲ್ಲ, ಆ ಆಮ್ಲೀಯ ಪ್ರಮಾಣವನ್ನು ಕ್ಷಾರೀಯಗೊಳಿಸ್ತಕ್ಕಂಥ ಕೆಲಸ ಈ ಪಿತ್ತರಸ ಮಾಡುತ್ತೆ. ಹಾಗೆ ತಾವು ಮೂರನೇದಾಗಿ ನೋಡಿ, ಪಿತ್ತರಸದಲ್ಲಿರುವ ಕಿಣ್ವಗಳು ಕೊಬ್ಬನ್ನು ಏನು ಮಾಡ್ತವೆ? ಎಮಲ್ಸೀಕರಣಗೊಳಿಸ್ತವೆ. ನಾಲ್ಕನೇದು ಮೇದೋಜೀರಕ ರಸ. ಈ ರಸದಲ್ಲಿರ್ತಕ್ಕಂಥ ಕಿಣ್ವ ಟ್ರಿಪ್ಸಿನ್. ಈ ಟ್ರಿಪ್ಸಿನ್ ಅಂತಕ್ಕಂಥ ಕಿಣ್ವವು ಪ್ರೋಟೀನನ್ನು ವಿಭಜಿಸುತ್ತದೆ. ಏನನ್ನು? ಟ್ರಿಪ್ಸಿನ್ ಕಿಣ್ವ ಪ್ರೋಟೀನನ್ನು ವಿಭಜಿಸುತ್ತದೆ. ಇಲ್ಲಿ ಟ್ರಿಕ್ಸಿ ಆಗಿದೆ, ಟ್ರಿಪ್ಸಿನ್ ಆಗಬೇಕು. ಹಾಗೆ ಲೈಪೇಜ್ ಎಂಬ ಕಿಣ್ವವು ಎಮಲ್ಸೀಕರಣಗೊಂಡಂತಹ ಕೊಬ್ಬನ್ನು ವಿಭಜನೆ ಮಾಡುತ್ತೆ, ಲೈಪೇಜ್ ಎಂಬ ಕಿಣ್ವವು. ಹಾಗೆ ಕರಳು ರಸದಲ್ಲಿರ್ತಕ್ಕಂಥ ಕಿಣ್ವಗಳು ಅಂತಿಮವಾಗಿ ಕಾರ್ಬೋಹೈಡ್ರೇಟನ್ನು ಗ್ಲುಕೋಸ್ ಆಗಿ ಪರಿವರ್ತಿಸುತ್ತದೆ, ಕಾರ್ಬೋಹೈಡ್ರೇಟನ್ನು ಗ್ಲುಕೋಸ್. ಹಾಗೆ ಪ್ರೋಟೀನನ್ನು ಅಮೈನೋ ಆಮ್ಲಗಳಾಗಿ ಮತ್ತು ಕೊಬ್ಬನ್ನು ಕೊಬ್ಬಿನ ಆಮ್ಲಗಳಾಗಿ ಪರಿವರ್ತಿಸುತ್ತದೆ ಅಂತ. ತಾವೆಲ್ಲ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಜ್ಞಾನ ಲೋಕವನ್ನು ಪ್ರಸ್ತುತಿಪಡಿಸ್ತಕ್ಕಂಥ ಶ್ರೀ ಸಂಗೊಂಡ ವೈ ಬಿ ಸರ್ಕಾರಿ ಪ್ರೌಢಶಾಲೆ ತಳವಾಳ ಶಿಕ್ಷಕರು ಪ್ರಸ್ತುತಿಪಡಿಸ್ತಾ ಇದ್ದಾರೆ.